ವಂದನೆಗಳು ಸ್ನೇಹಿತರೆ. ನಮ್ಮಲ್ಲಿ Homeland Security Since 1492 ಅಂತ ಕೂಲಾಗಿ ಟೀ ಶರ್ಟ್ ಹಾಕ್ಕೊಂಡು ಓಡಾಡೋವಂಥ ಯುವಕರನ್ನ ನಾವು ಕಂಡಿರ್ತೀವಿ. ನಮ್ಮಲ್ಲಿ ಕೆಲವ್ರ ಹತ್ರ ಆ ಟೀ ಶರ್ಟ್ ಇದ್ದರೂ ಇರ್ಬೋದು. ಆದರೆ Homeland Security Since 1492 ಅಂದರೆ ಏನು? ಆ ನಾಲ್ಕು ಜನ ಯಾರು, ಯಾರ ದೇಶವನ್ನು ಕಾಪಾಡ್ತಿದ್ದಾರೆ ಅಂತ ನಾವು ಯಾವತ್ತಾದರೂ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಂಡಿದ್ದೀವಾ? ಇದಕ್ಕೆ ಕೆಲವ್ರಿಗೆ ಉತ್ತರ ಗೊತ್ತಿರ್ಬೋದು. Native Americans ಬಗ್ಗೆ ನಾವೆಲ್ಲ ಕೇಳಿರ್ತೀವಿ, ಆದರೆ ನಮಗೆ ಅವರನ್ನು ರೆಡ್ ಇಂಡಿಯನ್ಸ್ ಅಂದರೆ ಮಾತ್ರ ಗೊತ್ತಾಗೋದು. ಯಾಕೆ ಅಂದರೆ ಅಮೇರಿಕಾ ಅಂದ ಕೂಡಲೇ ನಮಗೆ ಬಿಳಿ ಜನ, ದೊಡ್ಡ ದೊಡ್ಡ ಕಟ್ಟಡಗಳು, ಪಾರ್ಟಿ, ಕುಡಿತ, ಮೋಜು ಇವೇ ನೆನಪಾಗೋದು. ಆದರೆ ಇಲ್ಲಿಯ ಸ್ಥಳೀಯ ನಿವಾಸಿಗಳನ್ನು ನಾವು ರೆಡ್ ಇಂಡಿಯನ್ಸ್ ಅಂತ ಗುರುತಿಸ್ತೇವೆ. ಯಾಕೆ ಅಂತ ಗೊತ್ತಾ? ಅವರನ್ನು ರೆಡ್ ಇಂಡಿಯನ್ಸ್ ಅಂತ ಕರೆಯೋದನ್ನು ಅವರು ಅವಹೇಳನಕಾರಿ ಅಂತ ಪರಿಗಣಿಸ್ತಾರೆ. ಅದಕ್ಕೆ ಕಾರಣ ಅವರು ಇಂಡಿಯನ್ಸ್ ಅಲ್ಲ, ಮತ್ತು ಅವರಿಗೆ ಅವರದ್ದೇ ಆದ ಪ್ರತ್ಯೇಕ ಬುಡಕಟ್ಟು ಹೆಸರುಗಳಿದ್ದಾವೆ. ಕೊಲಂಬಸ್ ಭಾರತ ದೇಶವನ್ನು ಹುಡುಕ್ತಾ ಹೊರಟು ದಾರಿ ತಪ್ಪಿ ಅಮೇರಿಕ ಖಂಡವನ್ನು ತಲುಪಿದ. ಅಲ್ಲಿದ್ದಂಥ ಸ್ಥಳೀಯ ನಿವಾಸಿಗಳು ತಮ್ಮ ಚರ್ಮ ರಕ್ಷಣೆಗೋಸ್ಕರ ಗಿಡಮೂಲಿಕೆಗಳಿಂದಾದಂಥ ದ್ರವ್ಯವನ್ನು ತಮ್ಮ ದೇಹದಲ್ಲೆಲ್ಲ ಲೇಪಿಸ್ಕೊಂಡು ಇದ್ದರು. ಅದನ್ನು ಕಂಡಂಥ ಕೊಲಂಬಸ್ ಮತ್ತು ಅವನ ಸಂಗಡಿಗರು ಅವರನ್ನು ರೆಡ್ ಇಂಡಿಯನ್ಸ್ ಅಂತ ಕರೆದ್ರು. ಅಲ್ಲಿಂದ ಆಚೆಗೆ ಸ್ಥಳೀಯ ನಿವಾಸಿಗಳನ್ನು ನಾವು ರೆಡ್ ಇಂಡಿಯನ್ಸ್ ಅಥವಾ ಇಂಡಿಯನ್ಸ್ ಅಂತ ಕರಿತೀವಿ. ಕೊಲಂಬಸ್ ಅಮೇರಿಕ ಖಂಡವನ್ನು ತಲುಪಿದ್ದು 1492ನಲ್ಲಿ. ಅವನು ಅಮೇರಿಕಾವನ್ನು ತಲುಪಿದ ಅಂದಿನಿಂದಾಚೆಗೆ ಅಲ್ಲಿಯ ಸ್ಥಳೀಯ ನಿವಾಸಿಗಳ ಜೀವನ, ರೀತಿ ನೀತಿ, ನೆಲ ಜಲ, ಇತಿಹಾಸ, ಸಂಸ್ಕೃತಿ ಎಲ್ಲದಕ್ಕೂ ಅಪಾಯ ಒದಗಿತ್ತು. ಅಂದಿನಿಂದಾಚೆಗೆ ಅಲ್ಲಿಯ ಸ್ಥಳೀಯ ನಿವಾಸಿಗಳು ತಮ್ಮನ್ನು ತಾವು ಯೋಧರಂತೆ ಪರಿಗಣಿಸಿ ತಮ್ಮ ನೆಲ, ಸಂಸ್ಕೃತಿ ರಕ್ಷಣೆಗೆ ನಿಂತರು. ಅದಕ್ಕೆ Homeland Security Since 1492 ಅಂತ ಹೆಸರು. ಇಷ್ಟೊತ್ತು ಈ ಮಾತನ್ನು ಕೇಳಿದಂಥ ತಮಗೆಲ್ಲ ಧನ್ಯವಾದಗಳು.